Akashvani Kalaburagi. ಹೊಸ ಓದು ಪುಸ್ತಕ ಪರಿಚಯದ ಸಾಪ್ತಾಹಿಕ ಕಾರ್ಯಕ್ರಮ. ಇಂದಿನ ಕಾರ್ಯಕ್ರಮದಲ್ಲಿ ಪ್ರೊಫೆಸರ್ ವಸಂತ್ ಕುಷ್ಟಗಿ ಅವರ ಬೆಳಕಾದವರು ಹಾಗೂ ಡಾಕ್ಟರ್ ವಿಜಯಕುಮಾರ್ ಜಿ ಪರುತೆ ಅವರ ಒಲವ ನರಸಿ ಈ ಪುಸ್ತಕಗಳ ಪರಿಚಯ ಮಾಡಿಕೊಳ್ಳಲಿದ್ದೀರಿ. ಪುಸ್ತಕಗಳನ್ನು ಪರಿಚಯಿಸುತ್ತಾರೆ ಅರ್ಚನಾ ಜೈನ್.
ಲೇಖಕ ಪ್ರೊಫೆಸರ್ ವಸಂತ ಕುಷ್ಟಗಿಯವರು ರಚಿಸಿದ ಬೆಳಕಾದವರು ಎಂಬ ಪುಸ್ತಕ ವ್ಯಕ್ತಿಚಿತ್ರಗಳು ಎಂಬ ಉಪನಾಮವು ಹೊಂದಿದೆ. ವ್ಯಕ್ತಿಗಳ ಚಿತ್ರಗಳು ಕಾಣದಿದ್ದರೂ ಒಬ್ಬ ವ್ಯಕ್ತಿಯ ವ್ಯಕ್ತಿತ್ವದ ಸಂಪೂರ್ಣ ಚಿತ್ರಣ ಇದರಲ್ಲಿ ಮೂಡಿಸಿದ್ದಾರೆ. ಅಮಿತ್ ಪ್ರಕಾಶನ ಮೈಸೂರು ಇವರು ಪ್ರಕಾಶನದ ಹೊಣೆ ಹೊತ್ತವರು. ಇದರ ಮೊದಲ ಮುದ್ರಣ ಎರಡು ಸಾವಿರದ ಇಪ್ಪತ್ತೈದು ಅಂದರೆ ಪ್ರಸ್ತುತ ವರ್ಷದಲ್ಲಿಯೇ ಮುದ್ರಣಗೊಂಡಿದೆ. ತಾರಾ ಪ್ರಿಂಟರ್ಸ್ ಮೈಸೂರು ಇವರಿಂದ ಮುದ್ರಣಗೊಂಡಿದೆ. ಒಟ್ಟು ಸುಮಾರು ನಾಲ್ಕುನೂರ ನಾಲ್ಕು ಪುಟಗಳನ್ನು ಹೊಂದಿದ ಈ ರಚನೆ ನಾಲ್ಕುನೂರ ಎಂಬತ್ತೈದು ರೂಪಾಯಿ ಮುಖಬೆಲೆ ಹೊಂದಿದೆ. ಅದ್ಭುತವಾದ ಸುಂದರ ಹಾಗೂ ಆಕರ್ಷಕ ಮುಖಪುಟದ ವಿನ್ಯಾಸವನ್ನು ನಾಗಲಕ್ಷ್ಮಿಯವರು ಮಾಡಿರುತ್ತಾರೆ. ಅದೇ ರೀತಿಯಾಗಿ ಇದರ ವಿನ್ಯಾಸವನ್ನು ತೇಜಸ್ವಿನಿ ಎಂ ರವರು ಮಾಡಿರುತ್ತಾರೆ. ಪುಸ್ತಕದ ಲೇಖಕರಾದ ಪ್ರೊಫೆಸರ್ ವಸಂತ ಕುಷ್ಟಗಿಯವರು ಎಂಎ ಹಾಗೂ ಡಿಲಿಟ್ ಪದವಿ ಮುಗಿಸಿದವರಾಗಿದ್ದು, ಇವರು ಬಿಸಿಲ ನಾಡು Kalaburagi ಯವರೇ. ಅರ್ಥಪೂರ್ಣವಾದ ಬೆಳಕಾದವರು ಪುಸ್ತಕ ನಮ್ಮ Kalaburagi ಗೆ ಅರ್ಪಣೆ ಮಾಡಿರುತ್ತಾರೆ. ಡಾಕ್ಟರ್ ಸುಮನಾ ಯಜುರ್ವೇದಿ ಬಾಗಲಕೋಟ್ ಇವರು ಶ್ರೀ ವಸಂತ ಕುಷ್ಟಗಿಯವರ ವಿದ್ಯಾರ್ಥಿಯಾಗಿದ್ದು, ಲೇಖಕರ ಕುರಿತು ಮುನ್ನುಡಿಯ ಮಾತುಗಳನ್ನು ಹೇಳಿದ್ದಾರೆ. ಹಲವು ಕಾರ್ಯಚಟುವಟಿಕೆಗಳೊಂದಿಗೆ ಯುವ ಪ್ರತಿಭೆಗಳನ್ನು ಗುರುತಿಸಿ ಹೊರಹೊಮ್ಮಿಸುವಂತೆ ಪ್ರೋತ್ಸಾಹಿಸಿ ಪ್ರಕಟಗೊಳಿಸಿದುದು ವಸಂತ್ ಸರ್ ಅವರ ವಿಶೇಷತೆ ಎಂದು ಹಾಡಿ ಹೊಗಳಿದ್ದಾರೆ. ಪ್ರೊಫೆಸರ್ ಕುಷ್ಟಗಿ ಸರ್ ಅವರ ನೇತೃತ್ವದಲ್ಲಿ ಕೆಲವೊಂದು ಸಾಹಿತ್ಯಿಕ ಕಾರ್ಯಕ್ರಮಗಳು ಆ ಅಂಗಳದಲ್ಲಿ ನಡೆದದ್ದುಂಟು ಎಂದು ನೆನಪಿನ ಬುತ್ತಿ ಬಿಚ್ಚಿಟ್ಟಿರುತ್ತಾರೆ. ಶಹಾಬಾದಿನ ಎಸ್ ಎಸ್ ಮರಗೋಳ್ ಕಾಲೇಜಿನ ಉಪ ಪ್ರಾಚಾರ್ಯರಾದ ಇವರು ಅದರ ಪ್ರಗತಿಯೊಂದಿಗೆ ವಿದ್ಯಾರ್ಥಿಗಳಲ್ಲಿ ಸಾಹಿತ್ಯಿಕ ಸಾಂಸ್ಕೃತಿಕ ಆಸಕ್ತಿಯನ್ನು ಬೆಳೆಸುವ ಚಟುವಟಿಕೆ ಸ್ಪರ್ಧೆಗಳನ್ನು ಏರ್ಪಡಿಸುತ್ತಾ ಅವರಲ್ಲಿ ಕಥೆ, ಕವಿತೆ, ಲೇಖನಗಳನ್ನು ಬರೆಯುವ ಹವ್ಯಾಸವನ್ನು ಬೆಳೆಸಿ ಅವುಗಳನ್ನು ಕಾಲೇಜಿನ ವಿದ್ಯಾವಿಹಾರ ಪ್ರಕಾಶನದಿಂದ ಪುಸ್ತಕ ರೂಪದಲ್ಲಿ ಹೊರತಂದು ವಿದ್ಯಾರ್ಥಿಗಳಿಗೆ ಹೆಚ್ಚಿನ ಸಂತಸವನ್ನುಂಟು ಮಾಡಿದ್ದು ಗಮನಾರ್ಹವಾದದ್ದು. ಈ ನೆಲೆಯಿಂದ ಒಟ್ಟು ನಾಲ್ಕು ಕೃತಿಗಳು ಹೊರಹೊಮ್ಮಿವೆ. ಹೀಗೆ ಶಹಾಬಾದಿನ ಆ ಸಿಮೆಂಟ್ ಕಣಗಳ ಕಲ್ಲು ಗಣಿಗಳ ಮಧ್ಯದಲ್ಲೂ ಸಾಹಿತ್ಯದ ಸೆಲೆಯು ಹೊರಹೊಮ್ಮುವಂತಾದದ್ದು ಪ್ರೊಫೆಸರ್ ವಸಂತ ಕುಷ್ಟಗಿಯವರ ಪ್ರಯತ್ನದ ಫಲವೇ ಸರಿ ಎಂದು ಕೂಡ ಅವರು ಹೇಳಿದ್ದಾರೆ.
ಪುಸ್ತಕ ಪ್ರಕಾಶನ, ಮುದ್ರಣ ಹಾಗೂ ಇತರೆ ಕಾರ್ಯಕ್ಕೆ ಸಹಕರಿಸಿದ ಪ್ರತಿಯೊಬ್ಬರಿಗೂ ಹೃತ್ಪೂರ್ವಕ ಕೃತಜ್ಞತೆಗಳು ಹಾಗೂ ಶುಭಾಶಯಗಳನ್ನು ಲೇಖಕರು ಲೇಖಕರ ಮಾತಲ್ಲಿ ಪ್ರಸ್ತುತಿಸಿದ್ದಾರೆ. ಲೇಖಕರು, ಸಂಶೋಧಕರು ಡಾಕ್ಟರ್ ಸದಾನಂದ್ ಪೆರ್ಲಾರವರು ಬೆನ್ನುಡಿಯಲ್ಲಿ ಪ್ರೊಫೆಸರ್ ವಸಂತ್ರವರ ಕುರಿತು ಈ ರೀತಿ ಹೇಳಿದ್ದಾರೆ. ಬಹುಮುಖ ಆಯಾಮಗಳಲ್ಲಿ ಗುರುತಿಸಿಕೊಂಡಿರುವ ಪ್ರೊಫೆಸರ್ ವಸಂತ್ ಕುಷ್ಟಗಿಯವರು ಹೈದರಾಬಾದ್ ಕರ್ನಾಟಕದ ಬಹುಮುಖ ವ್ಯಕ್ತಿತ್ವವುಳ್ಳವರು ಎಂದು ಹೇಳಿದ್ದಾರೆ. ಬೆಳಕಾದವರು ವ್ಯಕ್ತಿಚಿತ್ರ ಸಂಪುಟ ನಮ್ಮ ಪ್ರಕಾಶನದಿಂದ ಪ್ರಕಟಗೊಳ್ಳುತ್ತಿರುವುದು ಸಂತೋಷದ ವಿಷಯ ಎಂದು ಅವರು ಹೇಳಿರುತ್ತಾರೆ. ನಿಜವಾಗಿಯೂ ಬೆಳಕಾದವರು ಪುಸ್ತಕದ ಹೆಸರೇ ಹೇಳುವಂತೆ ಇದು ಸುಮಾರು ಅರವತ್ತು ಮಹಾನ್ ವ್ಯಕ್ತಿಗಳ ವ್ಯಕ್ತಿ ಚಿತ್ರಣ ಇದರಲ್ಲಿ ಚಿತ್ರಿಸಿದ್ದಾರೆ. ಅಂದರೆ ಪ್ರತಿಯೊಬ್ಬರ ಕುರಿತು ಸಂಪೂರ್ಣ ಮಾಹಿತಿ ತಿಳಿಸಿದ್ದಾರೆ. ಅವರವರ ವಿಷಯ ಓದುತ್ತಿದ್ದಂತೆಯೇ ಅವರನ್ನು ಪ್ರತ್ಯಕ್ಷ ಕಾಣುತ್ತಿರುವಂತೆ ನಮಗೆ ಅನುಭವವಾಗುತ್ತದೆ. ಅಂತಹ ಅದ್ಭುತ ವ್ಯಕ್ತಿಗಳಲ್ಲಿ ಓರ್ವರಾದ Kalaburagi ಪಂಚಪ್ರಾಣ ಕರ್ನಾಟಕ ಹೇರೂರ್ ಮಾಸ್ತರ್ ಅವರು. Kalaburagi ಯಲ್ಲಿ ಇಂತಹ ಕನ್ನಡ ಬಂಟನು ಅರ್ಧ ಶತಮಾನ ಕಾಲ ಕನ್ನಡಕ್ಕಾಗಿ ಹೋರಾಟ ಮಾಡಿದ ಪರಿ ಅಚ್ಚರಿ. ಈ ಪರಿಗಳಲ್ಲಿ ಕೆಲವನ್ನಾದರೂ ಕರ್ನಾಟಕದ ಸುವರ್ಣ ವರ್ಷದಲ್ಲಿ ಸೆರೆ ಹಿಡಿದಿಡುವುದು ಕನ್ನಡ ಘನತೆಗೆ ವಿಶೇಷ ಗರಿಗಳನ್ನು ಮೂಡಿಸಿದಂತೆಯೇ ಸರಿ. ಏಕೆಂದರೆ ಮರೆಯಾಗುತ್ತಿದ್ದ ಕನ್ನಡವನ್ನು ಉಳಿಸಿದರಲ್ಲದೆ ಅದಕ್ಕಾಗಿ ಅಂತೆಯೇ ಅವರು ವರಾಹರೂಪಿಯಾಗಿ ಸಮುದ್ರದ ಪಾಲಾಗುತ್ತಿದ್ದ ಕನ್ನಡವನ್ನು ಮೇಲೆತ್ತಿ ತಂದ ವಿಷ್ಣುಶಕ್ತಿ ಎಂದು ಅವರು ಹೇಳಿದ್ದಾರೆ. ಬೆಳಕಾದವರಲ್ಲಿ ಬೆಳಕು ಕೊಟ್ಟ ಇನ್ನೋರ್ವ ಮಹಾನರು ಅಂದರೆ ನಮ್ಮ ಶ್ರೀ ಸಗರ ಆಚಾರ್ಯರು. ಶ್ರೀ ಸಗರ ಅವರು ಒಳ್ಳೆಯ ಶಿಕ್ಷಕರಾಗಿದ್ದಂತೆ ನುರಿತ ಲೇಖಕರಾಗಿದ್ದಾರೆ. ಅವರ ಘನತೆಯನ್ನು ಬೆಳಗುವ ಅನೇಕ ಕೃತಿಗಳು ಸಾಹಿತ್ಯ ಭಂಡಾರದಲ್ಲಿ ಈಗಾಗಲೇ ಲೆಕ್ಕವನ್ನು ನೀಡಿ ರಾರಾಜಿಸುತ್ತಿವೆ. ಈ ಆಚಾರ್ಯರ ಆದರ್ಶವು ಕಥಾ ಸಂಕಲನವಾದರೆ ಅಮೃತ ಬಿಂದು ಕವನ ಮಧುವಿನ ಸಂಕಲನ, ಜೀವನ ಸಂಸಾರ ಹಾಸ್ಯಭರಿತ ನಾಟಕ, ಹೀಗೆ ಅವರ ಕೈ ಸಾಹಿತ್ಯದ ಹಲವು ಮುಖಗಳ ಶೋಭೆ ಹೆಚ್ಚಿಸಿದೆ ಎಂದು ಕುಷ್ಟಗಿಯವರು ಗೌರವ ನುಡಿ ಲೇಖಿಸಿದ್ದಾರೆ. ಹಾಗೆಯೇ ಆತ್ಮವಿಶ್ವಾಸವನ್ನು ಬೆಳೆಸಿದ ಧೀಮಂತ ಶಕ್ತಿ ಗೌರವಾನ್ವಿತ ಶ್ರೀ ಮಹದೇವಪ್ಪ ರಾಂಪುರೆಯವರು. ದಿವಂಗತ ಮಹದೇವಪ್ಪ ರಾಂಪುರೆಯವರು ಒಂದು ಆದರ್ಶದ ಬೆಳಕು. ವಿಶೇಷತಃ ಹೈದರಾಬಾದ್ ಕರ್ನಾಟಕದಲ್ಲಿ ಆತ್ಮವಿಶ್ವಾಸವನ್ನು ಬೆಳೆಸುವಲ್ಲಿ ಮೂಲ ಚೇತನ. ಶೈಕ್ಷಣಿಕ ಕ್ಷೇತ್ರದಲ್ಲಿ ತಮ್ಮ ಕನಸುಗಳನ್ನು ಸಾಕಾರಗೊಳಿಸುತ್ತಾ ಸಾಗಿದ ಹೆಜ್ಜೆಗಳೆಲ್ಲ ಇಂದು ನಕ್ಷತ್ರಗಳಾಗಿ ಚಿರಂಜೀವಿಯಾಗಿವೆ. ಕಾಲೇಜು, ವಿಶ್ವವಿದ್ಯಾಲಯ ಮಟ್ಟದಲ್ಲಿ ಸಾಮಾನ್ಯನೂ ಪದವೀಧರನಾಗಿ ಅಭಿಮಾನಧನನಾಗಿ ಬಾಳಲು ಪ್ರೇರಣೆ ನೀಡಿದ ವಿದ್ಯಾಚೇತನ ಎಂದು ಹಾಡಿ ಕೊಂಡಾಡಿದ್ದಾರೆ. ಕಲಾಪ್ರೇಮಿ ಶ್ರೀ ರಾಘು ಜಹಗೀರ್ದಾರ್ ಅವರ ಕುರಿತು ತುಂಬ ಸೊಗಸಾಗಿ ಬರೆದಿದ್ದಾರೆ. ಗಾಂಧಿ ಮಾರ್ಗದಲ್ಲಿ ನಡೆನುಡಿಯೊಂದಾಗಿ ಬಾಳಿ ಆದರ್ಶ ಕಾಂಗ್ರೆಸಿಗ ಎಂದೆನಿಸಿಕೊಂಡು ಅನೇಕ ಕರಾಳ ಸಂದರ್ಭಗಳಲ್ಲಿ, ವಿಶೇಷವಾಗಿ ಹತ್ತೊಂಬತ್ತು ನೂರ ಇಪ್ಪತ್ತೈದರ ಜಾತೀಯ ಗಲಭೆಗಳು ಉಂಟಾದಾಗ ಮತ ಸಹಿಷ್ಣುತೆ ತರುವಲ್ಲಿ ಶ್ರೀ ಜಹಗೀರ್ದಾರರ ಕೈವಾಡ ಚಿರಸ್ಮರಣೀಯ ಎಂದು ಹೇಳಿದ್ದಾರೆ. ಶ್ರೀ ತವಗ ಭೀಮಸೇನರಾಯರು ಕನ್ನಡದ ಪುರಾತನರಲ್ಲಿ ಅಗ್ರಮಾನ್ಯರು. Kalaburagi, ಬೀದರ್, ರಾಯಚೂರು, ಕೊಪ್ಪಳ ಜಿಲ್ಲೆಗಳ ವಿದ್ಯಾರ್ಥಿಗಳಿಗೆ ಕನ್ನಡ ದೀಕ್ಷೆಯನ್ನು ನೀಡಿದ ಕನ್ನಡ ಗುರುಗಳು. ಇವರು Kalaburagi ಯಲ್ಲಿ ಕನ್ನಡದ ಕೋಟೆಯನ್ನು ಕಟ್ಟುವಲ್ಲಿ ತಮ್ಮನ್ನು ತೊಡಗಿಸಿಕೊಂಡಿದ್ದವರೆಂದು ಕುಷ್ಟಗಿಯವರು ವರ್ಣಿಸಿದ್ದಾರೆ. ವಿಶೇಷವಾಗಿ ಮುಂಚೂಣಿಯಲ್ಲಿದ್ದ ಪುರುಷರ ಪೌರುಷ ನೆನಪಿಸುವಂತೆ ಓರ್ವ ದಿಟ್ಟ ಮಹಿಳೆಯನ್ನು ನೆನಪಿಸಿಕೊಳ್ಳುವುದು ಅಷ್ಟೇ ಸೂಕ್ತ. ಅಂತಹವರಲ್ಲಿ ಸ್ವಾತಂತ್ರ್ಯ ಸೇನಾನಿಯ ಬೆನ್ನು ಹಿಂದಿನ ಬೆಳಕು ಕಾನಿಹಾಳ್ ಕಮಲಕ್ಕನವರು. ಅವರ ಬಗ್ಗೆ ಹೇಳುವಾಗ, ರಜಾಕಾರರ ದೌರ್ಜನ್ಯವು ಹೆಚ್ಚಾದಾಗ ಮನೆಯ ಆವಾರದಲ್ಲಿ ತಲೆಬಾಗಿನ ಗುಳಿಗಾಗಿ ಮಾಡಿದ ಗುಣಕಿ ಮಾಡಗಳಲ್ಲಿ ಖಾರಪುಡಿ ಮತ್ತು ಸಣ್ಣ ಸಣ್ಣ ಹಳ್ಳುಗಳ ಗುವಿಯನ್ನು ಒಟ್ಟು ಹಾಕಿ ಯಾರಾದರೂ ಕಿಡಿಗೇಡಿಗಳು ಬಂದಾಗ ಹೇಗೆ ವರ್ತಿಸಬೇಕೆಂದು ತಿಳಿ ಹೇಳುತ್ತಿದ್ದಳು ಕಮಲಕ್ಕ ಎಂದು ಅವಳ ಶೌರ್ಯದ ಕುರಿತು ಪ್ರಶಂಸಿಸುತ್ತಿದ್ದಾರೆ. Kalaburagi ಜಿಲ್ಲೆಗೆ ಬೆಳಕಾದವರಲ್ಲಿ ಇನ್ನೋರ್ವರು ಶ್ರೀ ವೀರೇಂದ್ರ ಪಾಟೀಲರು. ಇವರ ಕರ್ತೃತ್ವ ಶಕ್ತಿಯ ಕ್ಷಿತಿಜವು ವಿಸ್ತೃತವಾದಾಗ ಅವರ ಕ್ರಿಯಾತ್ಮಕ ಸೇವೆಯು ರಾಜ್ಯಸಭೆಗೆ ಬೇಕಾಯಿತು. ನಂತರ ಬಾಗಲಕೋಟೆ ಮತದಾರರ ಕ್ಷೇತ್ರದಿಂದ ಲೋಕಸಭೆಯ ಸದಸ್ಯರಾದರು. ಆಗಿನ ಕೇಂದ್ರ ಸರ್ಕಾರವು ಇವರನ್ನು ಮಂತ್ರಿಮಂಡಲದ ಸದಸ್ಯರೆಂದು ನೇಮಕ ಮಾಡಿ ಅಪಾರ ಅನುಭವದ ಲಾಭವನ್ನು ದೇಶಕ್ಕೆ ಒದಗಿಸಿತು ಎಂದು ಶ್ಲಾಘಿಸಿದ್ದಾರೆ. ಸಾತ್ವಿಕ ಸಂವಿಧಾನ ಡಾಕ್ಟರ್ ಎನ್ ಧರ್ಮಸಿಂಗ್ರ ಕುರಿತು ಆಡಳಿತವನ್ನು ಸುಸೂತ್ರವಾಗಿ ನಡೆಸಿಕೊಂಡು ಹೋಗುವ ನಾಡಿ ವೈದ್ಯರಾಗಿರುವ ಇವರು ತಾವು ನಂಬಿದ ಪಕ್ಷದ ನಿಷ್ಠಾವಂತ ಸದಸ್ಯರು. ಗಾಂಧಿವಾದಿಗಳಾದ ಇವರು ಕಾಂಗ್ರೆಸ್ ಪಕ್ಷವನ್ನು ಬೆಳೆಸಿ ಕಟ್ಟುವಲ್ಲಿ ಅವಿರತ ಸೇವೆ ಸಲ್ಲಿಸುತ್ತಾ ಬಂದಿದ್ದಾರೆ. ರಾಜ್ಯ ಕಾಂಗ್ರೆಸ್ ಅಧ್ಯಕ್ಷರಾಗಿಯೂ ದೇಶದ ಗೌರವಕ್ಕೆ ಪಾತ್ರರಾದ ಮಹನೀಯರಿವರು ಎಂದು ಉಲ್ಲೇಖಿಸಿದ್ದಾರೆ. ಹೀಗೆ ಬಹಳರನ್ನು ಬೆಳಕಾದವರು ಪುಸ್ತಕದಲ್ಲಿ ಬೆಳಕು ಚೆಲ್ಲಿದ ಸಂಗತಿಗಳನ್ನು ಪ್ರಸ್ತಾಪಿಸಿದ್ದಾರೆ. ಇವರಲ್ಲಿ ಮಕ್ಕಳ ನಗೆಯ ರಾಮೇಶ್ವರ, ಅನಂತ ದೇಶಮುಖರು, ಮಾಸ್ಟರ್ ಸುಬ್ರಾಯರು, ವಾಸುದೇವ ಕಾಗಲ್ಕರ್, ಹರಿಶರಣೆ ಸುಶೀಲಾಬಾಯಿ, ನವಚೈತನ್ಯ ವೈಜಿನಾಥ್ ಪಾಟೀಲರು, ಸತ್ಯಾರ್ಥದಲ್ಲಿಯ ಜನನಾಯಕ ಶ್ರೀ ಎಂ ವೈ ಪಾಟೀಲರು, ಹೀಗೆ ಅನೇಕ ಮಹಾನ್ ಮಹನೀಯರ ಕುರಿತು ಪ್ರೊಫೆಸರ್ ಕುಷ್ಟಗಿಯವರು ವ್ಯಕ್ತಿಚಿತ್ರಣ ಅಕ್ಷರಗಳಲ್ಲಿ ಮೂಡಿಸಿದ್ದಾರೆ. Kalaburagi ಯ ಪ್ರೊಫೆಸರ್ ವಸಂತ ಕುಷ್ಟಗಿಯವರು ಜೀವನೋತ್ಸಾಹವನ್ನು ನಿರಾತಂಕವಾಗಿ ಬೆಳೆಸಿಕೊಂಡು ಬಂದ ಸಾಧನಾಜೀವಿ. ವಿದ್ಯಾರ್ಥಿಗಳ ಮನಸೂರೆಗೈದ ಹಾಡಿನಿಂದಾಗಿ ಸಮಗ್ರ ಕನ್ನಡ ನಾಡು ಹಾರೈಕೆಯ ಕವಿ ಎಂದು ಗುರುತಿಸಿದೆ. ಅನೇಕ ಕವನ ಸಂಕಲನ, ಗದ್ಯ ಸಾಹಿತ್ಯ ಸಂಪಾದನೆ, ಇತರರೊಡನೆ ಸಂಪಾದನೆ, ಅನುವಾದ ಹೀಗೆ ನೂರಕ್ಕೂ ಹೆಚ್ಚು ಕೃತಿಗಳು ಪ್ರಕಟಗೊಂಡಿವೆ. ಎರಡು ಸಾವಿರದ ಆರರಲ್ಲಿ ರಾಜ್ಯೋತ್ಸವ ಪ್ರಶಸ್ತಿಗೆ ಭೂಷಣರಾದವರು ಇವರು. ಕರ್ನಾಟಕ ಸರ್ಕಾರದ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯಿಂದ ಪ್ರಕಟಗೊಂಡ ಸಮಗ್ರ ಹರಿದಾಸ ಸಾಹಿತ್ಯ ಸಂಪುಟಗಳ ಕಾರ್ಯನಿರ್ವಾಹಕ ಸಂಪಾದಕರಾಗಿ ಸೇವೆ ಸಲ್ಲಿಸಿದವರು ಶ್ರೀಯುತ ಕುಷ್ಟಗಿಯವರು. ಕನ್ನಡ ಸಾಹಿತ್ಯ ಸಮೃದ್ಧಗೊಳಿಸಲು ಇವರದ್ದು ಅಪಾರ ಕೊಡುಗೆಯಿದೆ ಎಂದು ಹೇಳುತ್ತಾ ಎಲ್ಲರೂ ಅಂದರೆ ಪ್ರತಿಯೊಬ್ಬರೂ ತಮ್ಮ ಜೀವಮಾನದಲ್ಲಿ ಬೆಳಕಾದವರು ಪುಸ್ತಕ ಓದಲೇಬೇಕು. ಡಾಕ್ಟರ್ ವಿಜಯಕುಮಾರ್ ಜಿ ಪರುತೆಯವರ ಸುಂದರ ಗಜಲ್ ಸಂಕಲನ ಒಲವ ನರಸಿ. ಪ್ರಪಂಚದ ಸಾಹಿತ್ಯ ವಲಯದಲ್ಲಿ ಯಾವ ಕಾವ್ಯಕ್ಕೂ ಸಿಗದ ಗೌರವ ಗಜಲ್ಗೆ ಸಿಕ್ಕಿದೆ. ಅದು ಕಾವ್ಯಗಳ ರಾಣಿ. ಅಂತಹದ್ದೊಂದು ಗಜಲ್ ಸಂಕಲನ ಒಲವ ನರಸಿ. ಈ ಗಜಲ್ ಸಂಕಲನ Kalaburagi ಭಾಗದ ಅಭಿವೃದ್ಧಿಗಾಗಿ ನಿರಂತರ ಹೋರಾಟ ನಡೆಸಿದ ಸಮಾಜ ಸೇವಕರಾದ ಶ್ರೀ ವೈಜಿನಾಥ್ ಪಾಟೀಲರಿಗೆ ಗೌರವಪೂರ್ವಕವಾಗಿ ಅರ್ಪಿಸಿದ್ದಾರೆ. ರಾಮುಕ್ರಿಯಾ ಬೆಂಗಳೂರು ಇವರು ಗಜಲ್ ಸಂಕಲನಕ್ಕೆ ತಕ್ಕ ಮುಖಪುಟ ವಿನ್ಯಾಸ ಮಾಡಿದ್ದಾರೆ. ಪ್ರಕಾಶಕರು ವಿಜಯ ಪ್ರಕಾಶನ ಗುರು ಕೃಪಾನಿಲಯ, ಭಾಗ್ಯನಗರ, ಸೇಡಂ ರಸ್ತೆ, Kalaburagi ಯವರು. ಬೆಂಗಳೂರಿನ ವಿಶ್ವಾಸ್ ಪ್ರಿಂಟರ್ಸ್ನವರು ಅಂದವಾಗಿ ಮುದ್ರಣ ಮಾಡಿದ್ದಾರೆ. ಪ್ರಥಮ ಮುದ್ರಣ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಆಗಿದ್ದು ಒಂದು ಸಾವಿರ ಪ್ರತಿಗಳು ಹೊರಬಂದಿವೆ. ತೊಂಬತ್ತೊಂದು ಪುಟಗಳನ್ನೊಳಗೊಂಡ ಈ ಸಂಕಲನದ ಬೆಲೆ ನೂರು ರೂಪಾಯಿ. ಭಾರತಿ ಮೀಡಿಯಾ ಸೊಲ್ಯೂಷನ್ಸ್ Kalaburagi ಇವರು ಸುಂದರವಾಗಿ ಅಕ್ಷರ ಜೋಡಣೆ ಮಾಡಿದ್ದಾರೆ. ಡಾಕ್ಟರ್ ಮಲ್ಲಿನಾಥ್ ಎಸ್ ತಳ್ವಾರ್, ಕನ್ನಡ ಪ್ರಾಧ್ಯಾಪಕರು, ನೂತನ ವಿದ್ಯಾಲಯ ಪದವಿ ಮಹಾವಿದ್ಯಾಲಯ Kalaburagi ಯವರು ಗಜಲ್ನ ಕುರಿತು ತುಂಬ ಮಾರ್ಮಿಕವಾಗಿ ಅದರ ಒಳಾರ್ಥವನ್ನು ಅರ್ಥಪೂರ್ಣವಾಗಿ ವಿವರಿಸಿದ್ದಾರೆ. ಅವರ ಪ್ರಕಾರ ಗಜಲ್ಗಳಲ್ಲಿ ಪ್ರೀತಿ, ಪ್ರೇಮ, ವಿರಹ, ಅಧ್ಯಾತ್ಮವೇ ಸ್ಥಾಯಿ ಭಾವ. ಹಾಗಂತ ಇದು ಕೇವಲ ಲೌಕಿಕ ಭಾವಕ್ಕೆ ಸೀಮಿತವಾದುದಲ್ಲ, ಬದಲಿಗೆ ಅಲೌಕಿಕ ಅನುಭಾವವನ್ನು ತನ್ನ ಅಶ್ಅರ್ನಲ್ಲಿ ಹಿಡಿದಿಡಲು ಬಯಸುತ್ತದೆ. ಈ ಕಾರಣಕ್ಕಾಗಿಯೇ ಗಜಲ್ಗಳಲ್ಲಿ ಪ್ರೇಮ ಎನ್ನುವುದು ಒಂದು ಭಾಷೆ. ವಿಷಯ ಯಾವುದೇ ಇದ್ದರೂ ಗಜಲ್ನ ಕೋಮಲತೆ, ಅಭಿವ್ಯಕ್ತಿಸುವ ರೀತಿ, ನಿರೂಪಣಾ ಶೈಲಿಯಲ್ಲಿಯ ಆತ್ಮೀಯತೆ ಹಾಗೂ ಎಲ್ಲಕ್ಕಿಂತ ಮಿಗಿಲಾಗಿ ಸ್ವರೂಪ, ಲಕ್ಷಣಗಳನ್ನು ಕಾವ್ಯದ ಆತ್ಮದೊಂದಿಗೆ ಸಮೀಕರಿಸಿಕೊಂಡು ಬಂದಿದೆ. ಇಂದು ಕನ್ನಡದಲ್ಲಿ ಗಜಲ್ನ ಸುಗ್ಗಿ ನಡೆಯುತ್ತಿದೆ. ಹೆಚ್ಚಿನ ಬರಹಗಾರರು ಗಜಲ್ ಕನ್ನಿಕೆಯ ಸಮ್ಮೋಹಕ್ಕೆ ಒಳಗಾಗಿದ್ದಾರೆ, ಒಳಗಾಗುತ್ತಿದ್ದಾರೆ ಎಂದು ಹೇಳಿದ್ದಾರೆ. ಗಜಲ್ನ ಅರ್ಥ ಬಹಳ ಸುಂದರವಾಗಿ ವರ್ಣಿಸಿದ್ದಾರೆ. ಅರೇಬಿಕ್ ಭಾಷೆಯ ಗಜಲ್ ಸ್ತ್ರೀಲಿಂಗವಾಚಿ ಶಬ್ದ. ರೇಖ್ತಾದ ಪ್ರಕಾರ ಗಜಲ್ ಎಂದರೆ ಸ್ತ್ರೀ ಜೊತೆಗಿನ ಸಂವಾದ, ಸರಸ ಸಲ್ಲಾಪ ಎಂದು ಹೇಳಲಾಗುತ್ತದೆ. ಹೀಗೆ ಆಯಾ ಭಾಷೆಯ ಗಜಲ್ಕಾರರು ತಮ್ಮ ತಮ್ಮ ಭಾಷೆಯಲ್ಲಿನ ಗಜಲ್ ಅರ್ಥವನ್ನು ಅರ್ಥೈಸಿರುವುದು ಅತ್ಯಂತ ವರ್ಣನಾತೀತವಾಗಿ ವಿವರಿಸಿದ್ದಾರೆ. ಗಜಲ್ನ ಬಹುದೊಡ್ಡ ಲಕ್ಷಣವೆಂದರೆ ಕಾಫಿಯಾ ಮತ್ತು ರದೀಫ್ನ ಬಳಕೆ. ಗಜಲ್ಗೆ ಕಾಫಿಯಾನೇ ಜೀವಾಳ. ಇದರ ಹೊರತಾಗಿ ಗಜಲ್ ರಚನೆ ಅಸಾಧ್ಯ ಎಂದು ಉದಯೋನ್ಮುಖ ಗಜಲ್ಕಾರರಿಗೆ ಒಂದು ಕಿವಿಮಾತು ಹೇಳಿದ್ದಾರೆ. ಹಿರಿಯ ಸಾಹಿತಿಗಳು ಪ್ರೊಫೆಸರ್ ಕಾಶಿನಾಥ್ ಅಂಬಲ್ಗೆಯವರು ಮುನ್ನುಡಿಯಲ್ಲಿ ಒಲವನರಸಿ ಗಜಲ್ ಸಂಕಲನದ ಕುರಿತು ಬರೆಯುವಾಗ ಡಾಕ್ಟರ್ ವಿಜಯಕುಮಾರ್ ಪರೂತೆಯವರ ಗಜಲ್ಗಳು ಪ್ಯೂರ್ ವೆಜಿಟೇರಿಯನ್ ಗಜಲ್ಗಳಾಗಿವೆ. ಸಸ್ಯಾಹಾರದಲ್ಲಿಯೂ ಇವು ಸಾತ್ವಿಕತೆಯನ್ನು ಅರಿಸಿಕೊಂಡು ಹೋಗುತ್ತವೆ ಎಂದು ಹೇಳಿದ್ದಾರೆ. ಜೊತೆಗೆ ಪರುತೆಯವರ ಈ ಗಜಲ್ ಸಂಕಲನ ಓದುಗರ ಪ್ರೀತಿಗೆ ಪಾತ್ರವಾಗಲಿ ಎಂದು ಆಶಿಸಿದ್ದಾರೆ. ಕಾವ್ಯದ ಪ್ರಕಾರದಲ್ಲಿ ಒಂದಾದ ಗಜಲ್ಗೆ ತನ್ನದೇ ಆದ ಇತಿಹಾಸ ಪರಂಪರೆ ಇದೆ. ಗಜಲ್ ಎಂದರೆ ನಲ್ಲೆಯೊಂದಿಗೆ ಮಾತುಕತೆ, ಅನುರಾಗಕ್ಕೆ ಸೀಮಿತವಾಗಿರದೆ ಅದು ಆಂತರಿಕ ತುಡಿತ, ಜೀವನದ ಅಸ್ಥಿರತೆ, ಸಾಮಾಜಿಕ ವಿಚಾರ, ದೈವಿಕತೆ ಮತ್ತು ಬ್ರಹ್ಮಜ್ಞಾನ ಹೀಗೆ ಹತ್ತು ಹಲವು ವಿಷಯಗಳನ್ನು ಅಭಿವ್ಯಕ್ತಿಸುವ ಸಾಧನವಾಗಿದೆ ಎಂದು ಪರೂತೆಯವರು ಕವಿನುಡಿಯಲ್ಲಿ ಲೇಖಿಸಿದ್ದಾರೆ. ಜೊತೆಗೆ ಮುದ್ರಣ ಪ್ರಕಟಿಸಲು ಸಹಕರಿಸಿದ ಪ್ರತಿಯೊಬ್ಬರಿಗೂ ಅನಂತ ಧನ್ಯವಾದಗಳನ್ನು ಸಲ್ಲಿಸಿದ್ದಾರೆ. ಗಜಲ್ ಕವಿಗಳಾದ ಶ್ರೀ ಮಂಡಲಗಿರಿ ಪ್ರಸನ್ನ ಇವರು ನಿಜ ನೆಲೆಯಲ್ಲಿ ಒಲವ ನರಸುವ ಕಾಲ ಎಂಬ ತಲೆಬರಹದೊಂದಿಗೆ ಬೆನ್ನುಡಿಯನ್ನು ಬರೆದಿದ್ದಾರೆ. ಪರುತೆಯವರ ಮೊದಲ ಗಜಲ್ ಸಂಕಲನ ಪ್ರಯತ್ನದಲ್ಲಿ ಗಜಲ್ನ ಭಾವತೀವ್ರತೆಯನ್ನು ಕೆಲವು ಸಾಲುಗಳಲ್ಲಿ ಕಟ್ಟಿಕೊಡಲು ಪ್ರಯತ್ನಿಸಿ ಇನ್ನಷ್ಟು ಗಜಲ್ಗಳು ಮುಂದಿನ ದಿನಗಳಲ್ಲಿ ನೀಡಲಿ ಎಂದು ಹಾರೈಸಿದ್ದಾರೆ. ಈ ಗಜಲ್ ಸಂಕಲನದಲ್ಲಿ ಒಟ್ಟು ಅರವತ್ತೊಂಬತ್ತು ಸುಂದರ ಸುಮಧುರ ಗಜಲ್ಗಳನ್ನು ರಚಿಸಿದ್ದಾರೆ. ಎಲ್ಲ ಗಜಲ್ಗಳಲ್ಲಿ ಒಂದಲ್ಲ ಒಂದು ಸಂದೇಶ ಇದೆ. ಅವುಗಳಲ್ಲಿನ ಕೆಲವು ಗಜಲ್ಗಳು ಇಂತಿವೆ. ವಿರಹದುರಿಯಲಿ ಅವಳು ತುಷಾರವಾಗಿ ಬಂದಳು, ವಿಧುರನಾಗಿರಲು ಅವಳು ಸಲಿಲವಾಗಿ ನಿಂದಳು, ಬಡತನದ ಬೇಗೆ ಲೆಕ್ಕಿಸದೆ ಅವಳು ಜೊತೆಯಾದಳು, ಹರಿವ ಮನಸ್ಸಿಗೆ ಅವಳು ಪರ್ವತವಾಗಿ ಒಡ್ಡಿದಳು, ಮನದ ಮಲ್ಲಿಗೆಯಾಗಿ ಅವಳು ಕಂಪು ಬೀರುತಿಹಳು, ತನುಮನ ತಣಿಸಿ ಅವಳು ಕಾನನವಾಗಿ ತಂಪೆರೆದಳು, ಹಿಮ ಹೃದಯದ ಅವಳು ತಂಗಾಳಿಯಾಗಿ ಬೀರಿದಳು, ಯಮನ ಎದುರಿಸಿ ಅವಳು ಕವಚವಾಗಿ ರಕ್ಷಿಸಿದಳು, ಮೃದು ಮನದ ಅವಳು ಹೃದಯ ಗೆದ್ದು ಉಳಿದಳು, ವಿಜಯನ ಬದುಕಲಿ ಅವಳು ಸಬಲವಾಗಿ ನಡೆದಳು. ಹೀಗೆ ಅವರರಸಿಯ ಹಾಗೂ ಸ್ತ್ರೀಯ ಶಕ್ತಿಯ ಕುರಿತು ಬರೆದಿದ್ದಾರೆ. ಇನ್ನೊಂದು ಬಾಲ್ಯದ ಕುರಿತು ಬರೆದಿದ್ದಾರೆ. ಅದು ಹೀಗಿದೆ. ಮರುಜನ್ಮವಿದ್ದರೆ ಬಾಲ್ಯ ಶಾಶ್ವತವಾಗಿರಲಿ ದೇವರೇ, ನರನಾಗಿ ಹುಟ್ಟಿದರೆ ಬಾಲ್ಯ ಚಿರವಾಗಿರಲಿ ದೇವರೇ, ಅದು ನಲುವಿನ ಖಜಾನೆ ಕಾಲಚಂದ್ರ ಮುಟ್ಟುವ ಆಸೆ, ಮನ ಪಾತರಗಿತ್ತಿ ಹಿಡಿಯುವ ಆಸೆ ಸ್ಥಿರವಾಗಿರಲಿ ದೇವರೇ, ಶಾಲೆಯಿಂದ ದಣಿದು ಬಂದು ಆಟ ಆಡುವ ಆತುರ, ಮರಳಿನಲ್ಲಿ ನಲಿವ ತನು ಅಮರವಾಗಿರಲಿ ದೇವರೇ, ಬಾಲ್ಯ ನೋವಿದ್ದಿಲ್ಲ ನಗುವಿಗೆ ಕಾರಣವಿರಲಿಲ್ಲ, ಭೇದ ಭಾವ ಕಾಣದ ಜೀವ ಸ್ಥಾಯಿಯಾಗಿರಲಿ ದೇವರೇ, ಆಗಾಗ್ಗೆ ಅನಿಸುವುದು ನಾವೇಕೆ ದೊಡ್ಡವರಾದೆವೋ, ವಿಜಯನ ಬಾಲ್ಯದ ನೆನಪು ಬೆಲ್ಲವಾಗಿರಲಿ ದೇವರೇ. ಹೀಗೆ ಬಹಳಷ್ಟು ಗಜಲ್ಗಳು ನಮಗೆ ನಮ್ಮ ಕಲ್ಪನಾ ಲೋಕಕ್ಕೆ ಕರೆದೊಯ್ಯುತ್ತವೆ. ಸಖಿ, ಸ್ನೇಹ, ಪ್ರೀತಿ, ವಾತ್ಸಲ್ಯ, ಪ್ರಸ್ತುತ ಸ್ಥಿತಿ ಹೀಗೆ ಹತ್ತು ಹಲವಾರು ವಿಷಯಗಳ ಕುರಿತು ಗಜಲ್ಗಳ ಸುರಿಮಳೆಯೇ ಈ ಒಲವನರಸಿ ಗಜಲ್ ಸಂಕಲನ. ಒಮ್ಮೆ ಓದಿದರೆ ಮತ್ತೆ ಮತ್ತೆ ಓದುವ ಆಸೆಯಾಗುವುದು. ಹಾಗಾಗಿ ತಾವೆಲ್ಲರೂ ಓದಿ ಆನಂದಿಸಿ.
ಇದುವರೆಗೆ ಪ್ರೊಫೆಸರ್ ವಸಂತ್ ಕುಷ್ಟಗಿ ಅವರ ಬೆಳಕಾದವರು ಹಾಗೂ ಡಾಕ್ಟರ್ ವಿಜಯಕುಮಾರ್ ಜಿ ಪರುತೆ ಅವರ ಒಲವ ನರಸಿ ಈ ಪುಸ್ತಕಗಳ ಪರಿಚಯ ಮಾಡಿಕೊಂಡಿರಿ. ಪುಸ್ತಕಗಳನ್ನು ಪರಿಚಯಿಸಿದವರು ಅರ್ಚನಾ ಜೈನ್. ಸಂಕಲನ ಗುರುಬಸಮ್ಮ ಪಾಟೀಲ್, ನಿರ್ಮಾಣ ಶಾರದಾ ಜಂಬಲ್ದಿನ್ನಿ. ಹೊಸ ಓದು ಪುಸ್ತಕ ಪರಿಚಯದ ಸಾಪ್ತಾಹಿಕ ಕಾರ್ಯಕ್ರಮ ಮೂಡಿಬಂತು. ಇದು Akashvani Kalaburagi ಕೇಂದ್ರದ ಕೊಡುಗೆ.